ರಾಜ್ಯಪಾಲರಿಗೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅದನ್ನ ವಿಚಾರಣೆ ಮಾಡಿ ನಮ್ಗೆ ತಿಳಿಸಿ ಅಂತ ಹೇಳಿರ್ಬೋದು ರಾಜ್ಯಪಾಲರು ರಾಜ್ಯಪಾಲರು ಅವರು ಸಂವಿಧಾನದ ಮುಖ್ಯಸ್ಥರು ಅವರು ಕಸ್ಟೋಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ ರಾಜ್ಯದಲ್ಲಿ ಇಷ್ಟೊಂದು ಕ್ಷಿಪ್ರ ರೀತಿಯಲ್ಲಿ ಕಾರ್ಯಾಚರಣೆ ಆಗ್ಬೇಕು ಅಂದ್ರೆ ರಾಜ್ಯಪಾಲರು ಮನೆಗೆ ಹೋಗ್ತಕ್ಕಂಥ ಎಲ್ಲಾ ಕಂಪ್ಲೇಂಟ್ಗಳಲ್ಲೂ ಇಷ್ಟೇ ಶೀಘ್ರವಾಗಿ ತನಿಖೆ ನಡಿಬೇಕು ವಿಚಾರಣೆ ಮಾಡಬೇಕು ಅನ್ನೋದಿದ್ರೆ ಬಹಳ ಸಂತೋಷ ಹುಡುಕಿ ನಮ್ದೇ ವಿಚಾರಣೆ ಆಗಬೇಕು ಅನ್ನೋದು ನೋಡಿದಾಗ ಅದರಲ್ಲಿ ಏನೋ ಅದ್ರ ಹಿನ್ನೆಲೆ ಏನಿದೆ ಅನ್ನೋದು ಹುಡುಕ್ಬೇಕಾಗತ್ತೆ ರಾಜ್ಯಪಾಲರು ಶಿಷ್ಟಾಚಾರದಲ್ಲಿ ನೋಡಿದಾಗ ರಾಜ್ಯಪಾಲರು ಆದ್ಮೇಲೆ ವಿಧಾನ ಪರಿಷತ್ತಿನ ಚೇರ್ಮನ್ರು ಅದಾದ ನಂತರ ವಿಧಾನ ವಿಧಾನಸಭೆ ಸ್ಪೀಕರ್ ನಾನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯ ರಾಜ್ಯಪಾಲರು ಹೇಳಿದ ಮೇಲೆ ಪೊಲೀಸ್ ಅವ್ರು ಬರಬೇಕಾದ್ರೆ ಅವರು ಮುಖ್ಯಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್ ಕೇಳಬೇಕಾದಿಲ್ಲ ಅವರು ನಮ್ಮ ಚೇರ್ಮನ್ನ ಕೇಳಿ ನಾವು ಈ ತರ ಹೋಗ್ತೀವಂತ ಹೇಳಬೇಕು ಶಿಷ್ಟಾಚಾರದ ಉಲ್ಲಂಘನೆ ಕೂಡ ಮಾಡಿದ್ದಾರೆ ಈ ಪೊಲೀಸರು ಆದ್ರಿಂದ ಅದು ರಾಜಕೀಯವಾಗಿ ನೋಡಬೇಕಾದ್ರೆ ಅದನ್ನ ಸರ್ಕಾರದಿಂದ ಅಧಿಕಾರಿಗಳು ಬಂದಿರುವಂತಹ ವಿಚಾರದಲ್ಲಿ ಇಲ್ಲ ರಾಜ್ಯಪಾಲರು ಏನು ಕೇಳ್ತಾಯಕ್ಕೆ ಬಂದಿದ್ರು ಅನ್ನುವಂಥದ್ದು ಬಿಟ್ರೆ ಮತ್ತೆ ಏನಿಲ್ಲ ಮಾತುಗಳು ಕೇಳಿ ಇದು ರಾಜ್ಯಪಾಲರು ಒತ್ತಾಯಕ್ಕೆ ಬಂದಿರೋದ ಅಥವಾ ರಾಜ್ಯ ಸರ್ಕಾರದಿಂದ ಬಂದಿರೋದ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಏನಾದ್ರೆ ಈಗ ರಾಜ್ಯಪಾಲರಿಗೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅದನ್ನ ವಿಚಾರಣೆ ಮಾಡಿ ನಮ್ಗೆ ತಿಳಿಸಿ ಅಂತ ಹೇಳಿರ್ಬೋದು ರಾಜ್ಯಪಾಲರು ರಾಜ್ಯಪಾಲರು ಅವರು ಸಂವಿಧಾನದ ಮುಖ್ಯಸ್ಥರು ಅವರು ಕಸ್ಟೋಡಿಯನ್ ದಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ ರಾಜ್ಯದಲ್ಲಿ ಇಷ್ಟೊಂದು ಕ್ಷುಪ್ರ ರೀತಿಯಲ್ಲಿ ಕಾರ್ಯಾಚರಣೆ ಆಗಬೇಕು ಅಂದ್ರೆ ರಾಜ್ಯಪಾಲರು ಮನೆಗೆ ಹೋಗ್ತಕ್ಕಂಥ ಎಲ್ಲಾ ಕಂಪ್ಲೇಂಟ್ ಗಳಲ್ಲೂ ಇಷ್ಟೇ ಶೀಘ್ರವಾಗಿ ತನಿಖೆ ನಡಿಬೇಕು ವಿಚಾರಣೆ ಮಾಡಬೇಕು ಅನ್ನೋದಿದ್ರೆ ಬಹಳ ಸಂತೋಷ ಹುಡುಕಿ ನಮ್ದೇ ವಿಚಾರಣೆ ಆಗಬೇಕು ಅನ್ನೋದು ನೋಡಿದಾಗ ಅದರಲ್ಲಿ ಏನೋ ಅದ್ರ ಹಿನ್ನೆಲೆ ಏನಿದೆ ಅನ್ನೋದು ಹುಡುಕ್ಬೇಕಾಗತ್ತೆ ರಾಜ್ಯಪಾಲರು ಶಿಷ್ಟಾಚಾರದಲ್ಲಿ ನೋಡಿದಾಗ ರಾಜ್ಯಪಾಲರು ಆದ್ಮೇಲೆ ವಿಧಾನ ಪರಿಷತ್ತಿನ ಚೇರ್ಮನ್ರು ಅದಾದ ನಂತರ ವಿಧಾನ ವಿಧಾನಸಭೆ ಸ್ಪೀಕರ್ ನಾನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯ ರಾಜ್ಯಪಾಲರು ಹೇಳದ ಮೇಲೆ ಪೊಲೀಸ್ ಅವರು ಬರಬೇಕಾದ್ರೆ ಅವರು ಮುಖ್ಯಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್ ಕೇಳಬೇಕಾದಿಲ್ಲ ಅವರು ನಮ್ಮ ಚೇರ್ಮನ್ನ ಕೇಳಿ ನಾವು ಈ ತರ ಹೋಗ್ತೀವಿ ಅಂತ ಹೇಳಬೇಕು ಶಿಷ್ಟಾಚಾರದ ಉಲ್ಲಂಘನೆ ಕೂಡ ಮಾಡಿದ್ದಾರೆ ಈ ಪೊಲೀಸವ್ರು